ವ್ಯೂಹದೊಳಗೆ ಅಭಿಮನ್ಯುವು ತನ್ನ ಅವಿರತ ವಿನಾಶ ಕಾರ್ಯ ನಡೆಸಿದ್ದ. ಕೌರವರ ಕಡೆಗೆ ಸೇನೆಯು ಲೆಕ್ಕಕ್ಕೆ ಸಿಕ್ಕದಷ್ಟು ನಷ್ಟ ಉಂಟಾಗಿತ್ತು. ದುರ್ಯೋಧನನು ತುಂಬ ಹತಾಶನಾಗಿದ್ದನು. ಶಲ್ಯನ ಮಗ ರುಗ್ಮರಥ ಅಭಿಮನ್ಯುವನ್ನು ಎದುರಿಸಿ ಸ್ವಲ್ಪ ಹೊತ್ತು ಯುದ್ಧ ಮಾಡಿ ಸತ್ತನು. ಶಲ್ಯನ ಇತರ ಮಕ್ಕಳು ಬಂದರು. ಅಭಿಮನ್ಯುವಿನ ಬಾಣಗಳನ್ನು ತಡೆಯಲಾರದೆ ಮೂರ್ಛಿತರಾದ ಅವರನ್ನೆಲ್ಲ ರಣರಂಗದಿಂದ ಹೊರಕ್ಕೆ ತೆಗೆದುಕೊಂಡು ಹೋಗಲಾಯಿತು. ಎದುರಿಸಬೇಕು, ಇಲ್ಲವೇ ಸಾಯಬೇಕು, ಇಲ್ಲವೇ ಪಲಾಯನ ಮಾಡಬೇಕು. ಯುದ್ಧಕ್ಕೆ ಬಂದ ಲಕ್ಷ್ಮಣಕುಮಾರನು ದುರ್ಯೋಧನನ ಮುಂದೆ ಸಾವನ್ನಪ್ಪಿದನು. ಇದನ್ನು ನೋಡಿ ಆಘಾತವಾದ ದುರ್ಯೋಧನನು ದುಃಖದಿಂದ ಈ ಪಾಪಿಯನ್ನು ಕೊಲ್ಲಿ ಎಂದು ಕೂಗಿದನು. ಆಗ ಭಯಾನಕವೂ ಭಯಂಕರವೂ ಕ್ರೂರವೂ ಆದ ದುರಂತವು ಸಂಭವಿಸಿತು. ದ್ರೋಣ, ಕೃಪ, ಅಶ್ವತ್ಥಾಮ, ರಾಧೇಯ, ಬೃಹದ್ಬಲ ಮತ್ತು ಕೃತವರ್ಮ ಈ ಆರು ಜನ ಅದರಲ್ಲಿ ಭಾಗಿಗಳಾದರು. ಅಭಿಮನ್ಯುವು ಈ ಆರು ಜನರನ್ನು ಎದುರಿಸಿದ್ದಲ್ಲದೆ ಜೊತೆಗೆ ಜಯದ್ರಥನನ್ನು ಘಾತಿಸಿದನು. ಜಯದ್ರಥನಿಂದಾಗಿ ಪಾಂಡವರಾರೂ ಬರಲಿಲ್ಲ ಎಂದು ಅವನಿಗೆ ಬಹುಶಃ ಗೊತ್ತಾಗಿರಬೇಕು. ಹೊರಕ್ಕೆ ಹೋಗುವ ಬಗೆ ತಿಳಿಯಲಿಲ್ಲ. ಇಡೀ ವ್ಯೂಹವನ್ನು ನಾಶ ಮಾಡುವುದಾದರೆ ಆ ಸಮಸ್ಯೆಯೇ ಇರುವುದಿಲ್ಲ. ಜಯದ್ರಥನೊಂದಿಗೆ ಘೋರವಾಗಿ ಹೋರಾಡಿದನು. ಇವನೊಬ್ಬನನ್ನು ಸೋಲಿಸಿದರೆ ಪಾಂಡವರು ಒಳಗೆ ಬರಬಹುದು. ಆದರೆ ಅವನು ಆನೆಗಳ ಸಮೂಹವನ್ನೇ ಅಲ್ಲಿ ತಂದು ದಾರಿಯನ್ನು ಮುಚ್ಚಿಬಿಟ್ಟಿದ್ದನು. ಅಭಿಮನ್ಯುವು ಈಗ ಆರು ಮಹಾರಥಿಕರೊಡನೆ ಒಬ್ಬನೇ ಹೋರಾಡಬೇಕು. ಅವರೆಲ್ಲರನ್ನೂ ಸೋಲಿಸಿ ಹಿಮ್ಮೆಟ್ಟುವಂತೆ ಮಾಡಿದನು. ಬೃಹದ್ಬಲನ ಎದೆಯನ್ನು ಚೂಪಾದ ಒಂದೇ ಬಾಣದಿಂದ ಛೇದಿಸಲು ಅವನು ಸತ್ತು ಉರುಳಿದನು. ರಾಧೇಯನ ಮೈಯೆಲ್ಲ ರಕ್ತಸಿಕ್ತವಾಯಿತು. ದುಶ್ಯಾಸನನ ಮಗ ಮುಂದೆ ಬರಲು ಅಭಿಮನ್ಯು ಹೆದರು ಓಡಿದ ಹೇಡಿ ಆ ನಿಮ್ಮಪ್ಪನಿಗಿಂತ ನೀನೇ ವಾಸಿ, ಬಾ ಸೆಣಸೋಣ ಎಂದನು. ಅಷ್ಟರಲ್ಲಿ ಅಶ್ವತ್ಥಾಮನು ಅಲ್ಲಿಗೆ ಬಂದನು. ಹಾಗೆಯೇ ರಾಜನ ಬಳಿ ಬಂದು ಶಕುನಿಯು ಈ ಹುಡುಗನನ್ನು ನಿಯಂತ್ರಿಸುವುದಾಗಲಿ ಕೊಲ್ಲುವುದಾಗಲಿ ಸಾಧ್ಯವಾಗುತ್ತಿಲ್ಲ, ಅವನನ್ನು ಕೊಲ್ಲಲೇಬೇಕು, ನಾವೆಲ್ಲರೂ ಒಟ್ಟಾಗಿ ಸೇರಿ ಕೊಲ್ಲೋಣ ಎಂದನು. ದ್ರೋಣನಿಗೆ ರಾಧೇಯನು, ಈ ಅರ್ಜುನನ ಮಗ ನಮ್ಮನ್ನೆಲ್ಲ ಕೊಲ್ಲುವುದರೊಳಗೆ ನಾವೆಲ್ಲ ಅವನನ್ನು ಕೊಲ್ಲಬೇಕು, ಅದು ಹೇಗೆಂದು ಹೇಳಿರಿ ಎಂದು ದ್ರೋಣನನ್ನು ಕೇಳಿದನು.
ರಾಜನ ಬಳಿ ಇರುವುದು ನನ್ನ ಕರ್ತವ್ಯವಾಗಿದ್ದರಿಂದ ನಾನು ಇಲ್ಲಿದ್ದೇನೆ, ಇಲ್ಲವಾಗಿದ್ದರೆ ಹೊರಟು ಹೋಗುತ್ತಿದ್ದೆ. ಅಭಿಮನ್ಯುವಿನ ಬಾಣಗಳು ನನ್ನನ್ನು ಅಷ್ಟೊಂದು ನೋಯಿಸುತ್ತಿವೆ ಎಂದುದಕ್ಕೆ ದ್ರೋಣರು, ಅವನು ನನ್ನ ಅರ್ಜುನನ ಮಗ, ಅವನಿಗೆ ಸಮಾನರು ಯಾರೂ ಇಲ್ಲ. ಅವನ ಬಾಣಗಳಿಂದ ನೊಂದಿದ್ದರೂ ಅವನನ್ನು ಶ್ಲಾಘಿಸದೆ ವಿಧಿಯಿಲ್ಲವಾಗಿದೆ. ಅವನನ್ನು ಕೊಲ್ಲಬೇಕಾದರೆ ಅವನ ಅಭೇದ್ಯವಾದ ಕವಚವನ್ನು ಭೇದಿಸಬೇಕು. ರಥ, ಬಿಲ್ಲು, ಬಾಣಗಳು ಅವನ ಬಳಿ ಇರುವವರೆಗೂ ಯಾರೂ ಅವನನ್ನು ಸೋಲಿಸಲಾರರು. ಆದ್ದರಿಂದ ಅವನ ಬಿಲ್ಲನ್ನು ಅವನ ರಥವನ್ನು ನಾಶ ಮಾಡಿಬಿಡಿ. ಅವನು ನೋಡುತ್ತಿಲ್ಲದ ಸಮಯವನ್ನು ಸಾಧಿಸಿ ಬಿಲ್ಲಿನ ನಾಣನ್ನು ಕತ್ತರಿಸಿ ಎಂದನು. ಅಲ್ಲಿಂದ ಹೊರಟು ಹೋದ ರಾಧೇಯನು ತನ್ನ ಜೀವಮಾನದಲ್ಲಿ ಎಂದೂ ಮಾಡಿರದ ಹೀನ ಅತಿ ಹೀನ ಕಾರ್ಯವನ್ನು ಮಾಡಿದನು. ಅಭಿಮನ್ಯುವಿನ ಹಿಂದುಗಡೆ ಹೋಗಿ ತನ್ನ ಬಾಣದಿಂದ ಅವನ ಬಿಲ್ಲನ್ನು ಕತ್ತರಿಸಿದನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.